ಆಸೆ ಇಂದಿನ ಸಂಚಿಕೆಯಲ್ಲಿ ರವಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಶಾಂತಿ ಅವರಿಗೆ ಹೇಳ್ತಾರೆ, ಅವ್ರ ತಾಯಿಗೆ ಹೇಳ್ತಾನೆ. ಮತ್ತು ಮನೋಜು ಸೂರ್ಯನಿಗೆ ಹೊಡೆಯೋಕ್ಕೆ ಹೋಗ್ತಾನೆ. ಮನೋಜ್ ರವಿ ಸೇರಿಕೊಂಡು ಸೂರ್ಯನ ತಳ್ತಾರೆ. ಇಂದಿನ ಸಂಚಿಕೆಯಲ್ಲಿ ಆಸೆ, ಅಮ್ಮ ಶ್ರುತಿ ಏನಮ್ಮ ನೀನು ಈ ಥರ ಡ್ರೆಸ್ ಹಾಕ್ಕೊಂಡಿದ್ಯಾ, ಇವತ್ತು ಪದ್ಧತಿ ಇದೆ ಗೊತ್ತು ಉಂಟಾ ಅಂತ ಹೇಳ್ತಾರೆ. ಆಂಟಿ ನಾನು ಹೀಗೆ ಇರೋದು, ನಾನು ಹೀಗೆ ಕಂಫರ್ಟೇಬಲ್ ಆಗಿರೋದು, ನಾನು ಯಾವಾಗಲೂ ಇದೇ ಡ್ರೆಸ್ ಹಾಕ್ಕೊಳ್ಳೋದು ಅಂತ ಹೇಳ್ತಾರೆ ಶ್ರುತಿ. ಆಗ ರೋಹಿಣಿಗೆ ಹೇಳ್ತಾರೆ, ಅಮ್ಮ ನೀ ಹೋಗು, ನೀ ಹೋಗಿ ರೆಡಿ ಮಾಡು ಅಂತ ಶಾಂತಿ ಅವರು ರೋಹಿಣಿಗೆ ಹೇಳ್ತಾರೆ ಶ್ರುತಿನ ರೆಡಿ ಮಾಡೋದಕ್ಕೆ. ಇಲ್ಲಿ ಮೀನಾ ಅವರು ಶ್ರುತಿ ಮತ್ತು ರವಿಗೆ ಹಾಲನ್ನು, ಬಾದಾಮಿ ಹಾಲು ರೆಡಿ ಮಾಡಿ ಇಟ್ಟಿರ್ತಾರೆ. ಸೂರ್ಯ ಅವರು ಬರ್ತಾರೆ. ಅಪ್ಪ ಹೊಟ್ಟೆ ಹಸುವಾಗ್ತಾ ಇದೆ, ನಾಯಿ ಬೊಗಳ್ತಾ ಇದೆ ಬೌ ಬೌ ಅಂತ ಹೊಟ್ಟೆಯಲ್ಲಿ ಆ ರೀತಿ ಆಗ್ತಾ ಇದೆ ಅಂತೇಳಿ ಕಿಚನಿಗೆ ಬಂದು ಎಲ್ಲ ಪಾತ್ರೆಯನ್ನು ತೆಗೆದು ತೆಗೆದು ನೋಡ್ತಾರೆ. ನೋಡಿಬಿಟ್ಟು ಅಲ್ಲಿ ಹಾಲು ಇರುತ್ತೆ, ಅದನ್ನು ಕುಡಿತಾರೆ. ಈಗ ಸಮಾಧಾನ ಆಯಿತು ಅಂತ ಹೇಳ್ತಾರೆ. ಮೀನಾ ಅವರು, ರೀ ಅದು ಶ್ರುತಿ ರವಿಗೆ ಇಟ್ಟಿರೋದ್ರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶಾಂತಿಯವರು ಬರ್ತಾರೆ. ಏಯ್ ಹಾಲನ್ನು ಬಿಡಲ್ವಲ್ಲೋ, ಅದಕ್ಕೆ ಕಲ್ ಸಕ್ಕರೆ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿಟ್ಟಿದ್ದೆ, ಅದನ್ನು ಕುಡಿದು ಬಿಟ್ಟಿಯಾ ಅಂತ ಹೇಳ್ತಾರೆ. ಯಾಕಮ್ಮ ಯಾಕಮ್ಮ ನನ್ನ ಮೇಲೆ ಇಷ್ಟು ಸಿಟ್ಟು, ನಾನು ಎಷ್ಟು ಏನು ತಪ್ಪು ಮಾಡಿದ್ದೀನಿ ಅಂತ ನನ್ನ ಮೇಲೆ ಇಷ್ಟು ಸಿಟ್ಟು ಅಂತ ಹೇಳ್ತಾರೆ. ಹಾಂ ಅಂತ ಹೇಳಿ ಅವರು ಹೋಗ್ತಾರೆ. ಹೋದ ನಂತರ ಮೀನಾ ಅವರು ಹೇಳ್ತಾರೆ, ಮನೋಜ್ ಅವರು ಅದಕ್ಕಿಂತ ಮೊದಲೇ ಬಾಯಿ ಹಾಕಿರ್ತಾರೆ, ನಿಮ್ಮಿಂದನೇ ನಿಮ್ಮ ಈ ಥರ ಆಗ್ತಾ ಇರೋದು, ಸೂರ್ಯನಿಂದನೇ ಎಲ್ಲ ಈ ರೀತಿ ಆಗ್ತಾ ಇರೋದು ಅಂತ ಮನೋಜ್ ಅವರು ಹೇಳ್ತಾರೆ. ಆವಾಗ ಮೀನಾ ಹೇಳ್ತಾರೆ ಅವರಿಗೆ, ನೀವು ಮೊದಲು ಸುಮ್ಮನಿದ್ರೆ ಸರಿ ಅಂತ ಹೇಳ್ತಾರೆ. ರೋಹಿಣಿಯವರು, ಏನು ರೀ ನೀವು ಈ ಥರ ಮಾತಾಡ್ತಾ ಇದ್ದೀರಾ ಭಾವಂಗೆ ಅಂತ ಹೇಳ್ತಾರೆ. ಹಾಂ ಈ ಥರನೇ ಮಾತಾಡ್ತಾ ಇರುತ್ತೆ, ನನಗೇನಾದರೂ ಹೇಳಿ, ನನ್ನ ಗಂಡಂಗೆ ಹೇಳಿದ್ರೆ ಸರಿ ಇರಲ್ಲ ಅಂತ ಮೀನಾ ಅವರು ಹೇಳ್ತಾರೆ. ಹೇಯ್ ಹೋಗಿ ಹೋಗಿ ನೀವು ಒಳಗೋಗಿ ಒಳಗೋಗಿ ಏನಾದರೂ ಮಾಡು ಹೋಗು ಅಂತ ಅಲ್ಲಿಂದ ಕಳಿಸ್ತಾರೆ. ಅಷ್ಟೊತ್ತಿಗೆ ಮೀನಾ ಸಪ್ಪ ಮುಖ ಹಾಕ್ಕೊಂಡು ಬರ್ತಾ ಇರ್ತಾರೆ. ಅಲ್ಲಿ ಶ್ರುತಿ ಸಿಗ್ತಾರೆ. ಶ್ರುತಿ ಸಿಕ್ಕಾಗ, ಹೇಯ್ ಇಲ್ಯಾಕೆ ಬಂದು ನಿಂತಿದ್ದೀಯೇ ಶ್ರುತಿ ಹತ್ರ, ಇವಳಿಂದ ದೂರ ಇರಬೇಕು ಅಂತ ಹೇಳಿದ್ದೆ ತಾನೇ, ಇವ್ರ ಹತ್ರ ಬರಬಾರ್ದು ಅಂತ ಹೇಳಿದ್ದೆ ತಾನೇ ಅಂತ ಶಾಂತಿ ಅವರು ಮೀನಾಗೆ ಹೇಳ್ತಾರೆ. ಆಂಟಿ ನಾನು ಅವಳನ್ನ ಇವ್ರನ್ನ ಯಾರು ಮೀನಾ ಅವ್ರನ್ನ ನಾನೇ ಕರೆದಿರೋದು ಅಂತ ಶ್ರುತಿ ಅವರು ಹೇಳ್ತಾರೆ. ಹೌದಾ, ಹಾಂ ಅಮ್ಮ ಸರಿ ಅಮ್ಮ ಸರಿ ಅಮ್ಮ ಅಂತ ಹೇಳ್ತಾರೆ. ನೀ ಏನಮ್ಮ ಒಬ್ಬಳೇ ಬಂದಿದ್ದೀಯಾ, ನೀನು ಬರುವಾಗ ದೊಡ್ಡ ನೆಕ್ಲೆಸ್ಸು, ದೊಡ್ಡ ಮೂಗ್ಬೊಟ್ಟು, ಆಮೇಲೆ ಕಿವಿಗೆಲ್ಲ ದೊಡ್ಡ ದೊಡ್ಡದು ಬಂಗಾರದ್ದು ಓಲೆ ಹಾಕ್ಕೊಂಡು ಬರ್ತೀಯ ಅಂತ ಅಂದ್ಕೊಂಡಿದ್ದೆ, ಇನ್ನೊಂದು ಸರಿ ಹೋದಾಗ ನನ್ನ ಕರ್ಕೊಂಡು ಹೋಗಮ್ಮ, ಎಲ್ಲ ತಂದುಬಿಡೋಣ ಅಂತ ಹೇಳ್ತಾರೆ ಶಾಂತಿಯವರು. ಇಲ್ಲಿ ಸೂರ್ಯ ಅವರು ಮನ್ಕೊಂಡಿರ್ತಾರೆ. ಆವಾಗ ರವಿ ಅವರು ಬರ್ತಾರೆ. ಏಯ್ ನನ್ನ ಕ್ಷಮಿಸು ಸೂರ್ಯ ಅಂತ ಹೇಳ್ತಾರೆ. ಏಯ್ ನೀ ಕ್ಷಮಿಸು, ತಪ್ಪು ಮಾಡಿದ್ಯಾನೋ ಅಂತ ಹೇಳ್ತಾರೆ. ಎಷ್ಟಂದ್ರೂ ಕೇಳೋದಿಲ್ಲ. ಈ ನೀವು ಹೋಗು, ನೀವು ಒಳಗೆ ಹೋಗು, ನನಗೆ ಕೋಪ ತರಿಸ್ಬೇಡ, ಹೋಗು ಹೋಗು ಅಂತ ಹೇಳ್ತಾರೆ. ಅವಾಗ ನಾ ಏನು ತಪ್ಪು ಮಾಡಿದ್ದೆ ಅಂತ ಈ ರೀತಿ ಹೇಳ್ತಾ ಇದೆಯೋ ಅಂತ ರವಿ ಅವರು ಹೇಳ್ತಾರೆ. ಏಯ್ ನಿನ್ನಿಂದ ಅಲ್ಲ ಕಣೋ, ನಿನ್ನಿಂದ ನಮ್ಮ ಅಪ್ಪನಿಗೆ ಜೈಲಿಗೆ ಹೋಗೋ ಪರಿಸ್ಥಿತಿ ಆಯಿತು. ಅವ ಲೋಫರ್, ಏಯ್ ಏಯ್ ನಾನು ಲೋಫರ್ ಕಚಡ ನನ್ನ ಮಗನೇ, ಈ ರೀತಿ ಬೈಸ್ಕೊಳ್ಳೋ ಹಂತಕ್ಕೆ ಹೋಗಿತ್ತು ಪೊಲೀಸ್ ಸ್ಟೇಷನಲ್ಲಿ ಅಂತ ಸೂರ್ಯ ಅವರು ಹೇಳ್ತಾರೆ.
ಹೇಳಿ ರವಿಗೆ ದೂಕ್ತಾರೆ. ದೂಕೋ ಹೊತ್ತಿಗೆ ಮನೋಜ್ ಬಂದು ಸೂರ್ಯ ಅವ್ರನ್ನ ಹಿಡ್ಕೊಂಡು ಕುತ್ತಿಗೆ ಪಟ್ಟಿ ಹಿಡಿದು ತಳ್ಳಾಡ್ತಾ ಇರ್ತಾನೆ. ಏಯ್, ಇವಾಗ ಬಿಟ್ಟರೆ ಸರಿ ನನ್ನ ಅಂತ ಸೂರ್ಯ ಅವರು ಹೇಳ್ತಾರೆ. ರವಿ ಅವರು ಬಿಡು, ನಿನಗೆ ಗೊತ್ತಾಗಲ್ಲ ಅಂತ ಮನೋಜ್ಗೆ ಹೇಳ್ತಾರೆ. ಅವಾಗ ಮನೋಜ್ ಬಿಟ್ಟಿರಲ್ಲ. ಅವಾಗ ಸೂರ್ಯ ಸಿಟ್ಟು ಬಂದು ಮನೋಜಂಗೆ ಹಿಡ್ಕೊಂಡು ಹೊಡೆಯೋದಕ್ಕೆ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ರವಿ ಹೋಗಿ ತಳ್ಳಿಬಿಡ್ತಾನೆ ಸೂರ್ಯ ಹಂಗೆ. ಸೂರ್ಯ ಹಿಂದ್ಗಡೆ ಬರ್ತಾನೆ, ಬಂದು ನಿಂತ್ಕೊಂಡಿರ್ತಾನೆ. ಹಾಂ, ಚೆನ್ನಾಗಿ ಮಾಡಿದ್ರಿ ನೀವಿಬ್ಬರು ಅಂತ ಹೇಳ್ತಾರೆ ಸೂರ್ಯ ಅವರು. ಅವಾಗ ಇಲ್ಲಿ ಒಳಗಡೆ ಬಂದಿರ್ತಾರೆ, ರೆಡಿಯಾಗಿ ಬಂದಿರ್ತಾರೆ ಶ್ರುತಿಯವರು. ಶ್ರುತಿಯವರು ರೆಡಿಯಾದಾಗ ಅಲ್ಲಿ ತಂದೆಯವರು ಬರ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಬಂದಾಗ ಅಪ್ಪನ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾರೆ ಶ್ರುತಿಗೆ. ಅಯ್ಯೋ, ಬೆಳಿಗ್ಗೆ ತಗೊಂಡಲ್ಲ ಅಂತ ಆಂಟಿ, ಬೆಳಿಗ್ಗೆ ತಗೊಂಡಲ್ಲ ಆಂಟಿ ಅಂತ ಶ್ರುತಿ ಅವರು ಹೇಳ್ತಾರೆ. ಹಾಂ, ಸೂರ್ಯನ ಕರ್ಕೊಂಡು ಬನ್ನಿ ಎಲ್ಲರೂ, ಅವರು ಅತ್ತಿಗೆ ಭಾವ ಅಂದರೆ ದೊಡ್ಡವರು ಹಿರಿಯವರು ಎಲ್ಲರ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಅಷ್ಟೊತ್ತಿಗೆ ನಾನು ಕರ್ಕೊಂಡು ಬರ್ತೀನಿ ಅಂತ ಮೀನಾ ಬರ್ತಾರೆ ಸೂರ್ಯನ ಹತ್ರ. ರೀ ಬನ್ನಿರಿ, ಆಶೀರ್ವಾದ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಈ ಮನೆಯಲ್ಲಿ ಯಾರೇ ಮನೆಯವರೆಲ್ಲರೂ ಒಂದಾಗಿ ನಮ್ಮನ್ನು ದೂರ ಮಾಡಿಬಿಟ್ರು ಅಂತ ಸೂರ್ಯ ಅವರು ಹೇಳ್ತಾರೆ. ನಾನೆಲ್ಲಿ ದೂರ ಆಗಿದ್ದೀನಿ, ಅವ್ರು ದೂರ ಮಾಡಿದ್ದಾರೆ ಅಂತ ಸೂರ್ಯ ಅವರು ಹೇಳ್ತಾರೆ. ಬನ್ನಿರಿ, ಅವರಿಗೂ ಒಳ್ಳೆಯದಾಗಲಿ ಅಂತ ಬಯಸೋಣ ಅಂತ ಮೀನಾ ಅವರು ಹೇಳ್ತಾರೆ ಸೂರ್ಯಂಗೆ. ಬನ್ನಿರಿ ಬನ್ನಿರಿ ಅವ್ರು ಸೂರ್ಯ ಅವರು ಹೋಗ್ತಾ ಇರಲ್ಲ, ಅಷ್ಟೊತ್ತಿಗೆ ಮೀನಾ ಅವರು ಅವ್ರನ್ನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ರೂಮಿಗೆ ಬರ್ತಾರೆ. ಬಂದಾಗ ಇಲ್ಲಿ ಓ ಇವಂದು ಮತ್ತೆ ಶುರು ಆಯಿತು ಪುರಾಣ, ಹಳೆ ಪುರಾಣ ಅಂತ ಶಾಂತಿಯವರು ಹೇಳ್ತಾರೆ. ಓ, ಇವರ ಆಶೀರ್ವಾದ ನನಗೂ ಬೇಡ ಅಂತ ಶ್ರುತಿಯವರು ಹೇಳ್ತಾರೆ. ಅಷ್ಟೊತ್ತಿಗೆ ಮೀನಾ ಅವರು ಕೋಪ ಮಾಡಿಕೊಂಡು, ಏನು ಏನು ಈ ಥರ ಹೇಳ್ತಾ ಇದ್ದೀರಾ, ನನ್ನ ಗಂಡಂಗೆ ಏನು ಹೇಳಬೇಡಿ ಅಂತ ಹೇಳ್ತಾರೆ ಮೀನಾ ಅವರು. ಅವಾಗ ರಂಗನಾಥ್ ಅವರು ಸಮಾಧಾನ ಮಾಡಿ ಅಕ್ಷತೆಯನ್ನು ಕೊಟ್ಟು ಅವರಿಗೆ ಆಶೀರ್ವಾದನ ಮಾಡ್ತಾರೆ. ಸೂರ್ಯ ಅವರು ಹೋಗ್ತಾರೆ. ಇಲ್ಲಿ ಮನೋಜ್ ಮತ್ತು ರೋಹಿಣಿ ಸೂರ್ಯ ಮತ್ತು ಮೀನನ್ನ ಬೇರೆ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಮನೋಜ್, ನೀನು ರವಿ ಜೊತೆ ಸೇರಿಕೊಂಡು ನೀ ಪ್ಲ್ಯಾನ್ ಮಾಡು, ನಾನು ಶ್ರುತಿ ಜೊತೆ ಇರ್ತೀನಿ, ಆಗ ಅತ್ತಿಗೆಯವರು ಅಂದರೆ ಶಾಂತಿಯವರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ರವಿ ಶ್ರುತಿ ಫಸ್ಟ್ ನೈಟ್ ಆಗ್ತಾ ಇರುತ್ತೆ. ಆವಾಗ ಅಲ್ಲಿ ರೂಮಲ್ಲಿ ಶ್ರುತಿಯವರು ಹೇಳ್ತಾರೆ, ಆ ಸೂರ್ಯ ಇದ್ದಾನಲ್ಲ ಸೂರ್ಯ, ಅವನನ್ನು ಹೇಗಾದರೂ ಮಾಡಿ ಅವನಿಂದ ಮೀನಾಳನ್ನು ಕಾಪಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಏಯ್, ಏನೇ ಈ ಥರ ಏಕವಚನದಲ್ಲಿ ಮಾತಾಡ್ತಾ ಇದೀಯಾ, ಅವ್ರ ಜಾಗದಲ್ಲಿ ಯಾರಾದರೂ ಇದ್ದಿದ್ರೆ ವಿಷ ಕುಡಿದು ಬಿಡೋರು, ಆದರೆ ಅಣ್ಣ ಡ್ರಿಂಕ್ಸ್ ಮಾಡ್ತಾ ಇದ್ದಾನೆ ಅಷ್ಟೇ, ಆದರೆ ಅವನು ತುಂಬ ಒಳ್ಳೆಯವನು ಅಂತ ರವಿ ಅವರು ಹೇಳ್ತಾರೆ. ಹೇಳಿ ಅಲ್ಲಿ ಇರ್ತಾರೆ. ನಂತರ ಇಲ್ಲಿ ಮೀನಾ ಅವರು ಬರ್ತಾರೆ. ಮೀನಾ ಅವರು ಸೂರ್ಯನ ಹತ್ರ ಬಂದು ಹಾಸಿಗೆ ದಿಂಬು ತರ್ತಾರೆ. ತಂದು ಅಲ್ಲಿ ಕುತ್ಕೊಂಡು ಮಾತಾಡ್ತಿರ್ತಾರೆ.